Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಬೆಳಗ್ಗೆ ನಾನು ನೀರು ದೋಸೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ತಿಂಡಿಗೆ ಮತ್ತು ಬಾಕ್ಸಿಗೆ ಎರಡೂ ಟೈಮ್ಗೂ ನೀರು ದೋಸೆ ಮಾಡಿಕೊಡ್ತಾಯಿದ್ದೀನಿ. ನಮ್ಮ ಮನೆಯವರ ಫೇವ್ರೇಟ್ ರೆಸಿಪಿ ಆಗಿರೋದ್ರಿಂದ ಅವರು ಇದೇ ಇರಲಿ, ಎರಡು ಟೈಮ್ ಬೇರೆ ಬೇರೆ ಬೇಡ ಅಂತ ಹೇಳಿದ್ರಲ್ವ, ಹಾಗಾಗಿ ನಾನು ಎರಡು ಟೈಮ್ಗೆ ಇದೇ ಮಾಡಿ ಕೊಡ್ತಾಯಿದ್ದೀನಿ. ನೀರು ದೋಸೆ ಜೊತೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡಿದ್ದೀನಿ. ಹಾಗೆ ಸ್ವೀಟ್ ಚಟ್ನಿ, ಸ್ವೀಟ್ ಚಟ್ನಿ ಅಂತ ಅಲ್ಲ, ತುಪ್ಪದಲ್ಲಿ ಹುರಿದಿರುವಂಥ ಕೊಬ್ಬರಿ ಬೆಲ್ಲ. ಅದು ಒಂದು ಟೈಮ್ಗೆ ಖಾರದ ಚಟ್ನಿ, ಒಂದು ಟೈಮ್ಗೆ ಸ್ವೀಟ್ ಚಟ್ನಿ ಅಂತ ಎರಡು ಥರ ಡಿಫ್ರೆಂಟಾಗಿ ಮಾಡಿದ್ದೀನಿ. ನೀರು ದೋಸೆ ರೆಡಿ ಆಯಿತು. ಇದು ದೊಡ್ಡದಾಗಿ ಫೋಲ್ಡ್ ಮಾಡಿ ನಾವು ಒಂದ್ರ ಮೇಲೆ ಒಂದು ಹಾಕಿದ್ರೆ ಅಂಟ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರ ಚಿಕ್ಕದಾಗಿ ರೋಲ್ ಮಾಡಿದ್ದೀನಿ. ಕಾಯಿ ಚಟ್ನಿ ಮಾಡಿದ್ದೀನಿ. ನನಗೆ ಕಾಯಿ ಚಟ್ನಿ ಅಷ್ಟೊಂದು ಇಷ್ಟ ಆಗಲ್ಲ, ನಾನು ಬೇರೆ ಥರ ದೋಸೆ ಮಾಡ್ಕೊತೀನಿ. ಒಂದು ಬಾಕ್ಸ್ಗೆ ಫ್ರೂಟ್ ಹಾಕ್ತೀನಿ, ಇವತ್ತು ಪಪ್ಪಾಯ ಹಾಕ್ತೀನಿ. ನೋಡಿ, ದೊಡ್ಡದಾಗಿರುತ್ತಲ್ವ ಪಪ್ಪಾಯ, ನಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಂಡು ಈ ಥರ ಪ್ಲೇಟಲ್ಲಿ ನಾನು ಡಬ್ಬ ಹಾಕಿರ್ತೀನಿ. ಈಗ ಒಂದು ಬಾಕ್ಸಿಗೆ ಪಪ್ಪಾಯ ಕಟ್ ಮಾಡಿ ಹಾಕಿದ್ದೀನಿ. ಇನ್ನೊಂದು ಬಾಕ್ಸಿಗೆ ಕೊಬ್ಬರಿ, ತುಪ್ಪದಲ್ಲಿ ಹುರಿದಿರುವಂಥ ಕೊಬ್ಬರಿ ಮತ್ತು ಬೆಲ್ಲ. ನೆಕ್ಸ್ಟ್ ನಾನು ರೆಡಿಯಾದೆ ಇವಾಗ.
Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ತಿಂಡಿಗೆ ನೀರು ದೋಸೆ ಮಾಡ್ಕೊಂಡಿದ್ದೆ ನಾನು. ನೀರು ದೋಸೆ ರೆಸಿಪಿ ಅಂತೂ ನಾನು ತೋರಿಸಿದ್ದೀನಿ ಸುಮಾರು ಸಲ. ಇದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಕಿದ್ದೀನಿ ಸಣ್ಣಗೆ ಕಟ್ ಮಾಡಿಬಿಟ್ಟು. ಆಮೇಲೆ ಇದು ನುಗ್ಗೆಕಾಯಿ ಸೂಪು ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ತೋರಿಸ್ತೀನಿ. ಇದು ಕೊಬ್ಬರಿ ಬೆಲ್ಲ, ಇದು ತುಪ್ಪದಲ್ಲಿ ಹುರಿದಿರುವಂಥದ್ದು ಕೊಬ್ಬರಿ ಬೆಲ್ಲ. ಇದು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೇನೆ ಬೆಳಗ್ಗೆ ತಿಂಡಿಗೆ ತಿನ್ನೋಕ್ಕೆ ಅಂತ. ಇದು ಬೆಂಡೆಕಾಯಿ ಚಟ್ನಿ. ಬೆಂಡೆಕಾಯಿ ಚಟ್ನಿ ಬಂದು ನನ್ನ ಒಂದು ಕುಕ್ಕಿಂಗ್ ಚಾನಲ್ ಇದೆ ಅಲ್ವಾ, ಅದರಲ್ಲಿ ತೋರಿಸಿದ್ದೀನಿ ಹೇಗೆ ಮಾಡೋದು ಅಂತ. ಚೆನ್ನಾಗಿರುತ್ತೆ, ಚಪಾತಿಗೆ, ದೋಸೆಗೆ, ಅನ್ನಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಹಾಕೋಬೋದು. ದೋಸೆ ಇನ್ನೊಂದು ದೋಸೆ ಮಾಡ್ಕೊತೀನಿ ಇವಾಗ, ಬೆಳಗ್ಗೆ ತಿಂಡಿಗೆ ರೆಡಿ ಆಗುತ್ತೆ.
ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ. ಈಗ ನಾನು ಹೊರಗಡೆ ಹೋಗಿ ಬರಬೇಕು. ಹೊರಗಡೆ ಹೋಗಿ ಬಂದ ತಕ್ಷಣ ಕಲ್ಲಂಗಡಿ ಹಣ್ಣು ತಿನ್ನೋಣ ಅಂತ ಕಟ್ ಮಾಡಿಡ್ತೀನಿ. ಯಾಕಂದರೆ ಫ್ರಿಜ್ಜಲ್ಲಿರುತ್ತಲ್ವ, ತುಂಬ ತಣ್ಣಗಿದ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ಟು ಹೋಗಿರ್ತೀನಿ ನಾನು.
ಎಷ್ಟು ಬೇಕು ನೋಡಿ ಅಷ್ಟೇ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಒಂಥರ ಈ ಥರ ಒಂದು ತಟ್ಟೆಯಲ್ಲಿ ಈ ಥರ ಡಬ್ಬ ಹಾಕಿ ಫ್ರಿಜ್ಜಲ್ಲಿ ಇಡಬೇಕು. ಆವಾಗ ಚೆನ್ನಾಗಿರುತ್ತೆ, ಒಂದು ವಾರದವರೆಗೂ ಫ್ರೆಶ್ ಆಗಿರುತ್ತೆ. ಪಪ್ಪಾಯ ಕೂಡ ಅಷ್ಟೇ, ಒಂದು ಸೈಡಿಂದ ಕಟ್ ಮಾಡ್ಕೊಂಡು ಹೋಗ್ತೀನಿ. ನಮಗೆ ಎಷ್ಟು ಬೇಕು ಅಷ್ಟು ಕಟ್ ಮಾಡ್ಕೊಂಡು ಈ ಥರ ತಟ್ಟೆಯಲ್ಲಿ ಡಬ್ಬ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಇದು ಒಂದು ಟಿಪ್ಸ್ ನಿಮಗೆ ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಟಿಪ್ಸ್ ಕೂಡ ತೋರಿಸ್ತೀನಿ ನಾನು. ಅಡುಗೆ ಏನು ಮಾಡಿಬಿಡ್ತೀವಿ, ಅಡುಗೆ ಆದ ನಂತರ ಈ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದಿದೆಯಲ್ವ, ಅದು ನೀರು ದೋಸೆ ಮಾಡಿದಾಗಂತೂ ತುಂಬ ಅಂದರೆ ತುಂಬ ಮೆಸ್ಸಿ ಆಗಿಬಿಟ್ಟಿರುತ್ತೆ. ಇವಾಗ ಅದನ್ನು ಹೇಗೆ ಕ್ಲೀನ್ ಮಾಡೋದಂತ ಈಸಿಯಾಗಿ ತೋರಿಸ್ತೀನಿ.
ನೋಡಿ ಯಾವ ಥರ ಆಗಿದೆ. ನೀರು ದೋಸೆ ಮಾಡಿದಾಗ ಇದು ಕಂಪಲ್ಸರಿ ಈ ಥರ ಆಗುತ್ತೆ. ಅಂದರೆ ಬೇರೆ ಥರ ತವ ಇದ್ದರೆ ಆಗಲ್ಲ, ಇದು ಒಂದು ನಾರ್ಮಲ್ ತವ ಈ ಥರದ್ದು. ಎಡ್ಜೆಲ್ಲ ರೊಟ್ಟಿ ಮಾಡಿದ್ದು ಇದು ತೊಳೆದಿಲ್ಲ, ಹಾಗೆ ಇದೆ ಈ ಥರದ್ದು. ಹಾಗಾಗಿ ಇದೆಲ್ಲ ಸಿಡ್ದು ಬಿಡುತ್ತೆ ಅದು ನಾವು ಎಷ್ಟೇ ಜೋಪಾನವಾಗಿ ಹಾಕಿದರೂ ಕೂಡ. ಈಗ ಇದನ್ನು ಮೊದಲು ತೆಗೆದಿಟ್ಬಿಡೋಣ. ಇದೆಲ್ಲ ಎತ್ತಿಟ್ಕೊಂಡಾಯಿತು. ಇವಾಗ ಒಂದು ಪಾತ್ರೆಯಲ್ಲಿ ನೀರು ತೊಗೊಳ್ಳೋಣ. ಪಾತ್ರೆ ಕೂಡ ತೊಳೆದಿಲ್ಲ ನಾನಿನ್ನು, ಪಾತ್ರೆ ಕೂಡ ತೊಳಿಬೇಕು. ಈ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಪಾತ್ರೆ ತೊಳೆದ್ರಾಯಿತು ಅಂತ. ಈಗ ಒಂದು ಬಟ್ಟೆ ತೊಗೋಬೇಕು. ಬಟ್ಟೆ ತೊಗೊಂಡು ತೇವ ಮಾಡಿಕೊಂಡು ಒಳ್ಳೆ ಚೆನ್ನಾಗಿ ನೀರು ಹೀರ್ಕೋಬೇಕದು, ಆ ಥರದ ಬಟ್ಟೆ ತೊಗೋಬೇಕು. ಅದನ್ನು ನೀಟಾಗಿ ನೋಡಿ ಈ ಥರ ಮೊದಲಿಗೆ ಒಂದು ರೌಂಡ್ ಈ ಥರ ನೆನೆಸ್ಬೇಕು. ಅದನ್ನು ನೆಂದ ನಂತರ ನೋಡಿ ಈ ಥರ ಚೆನ್ನಾಗಿ ನೆನೆಯುತ್ತೆ. ಅಕ್ಕಿ ಹಿಟ್ಟಲ್ವ, ಸ್ವಲ್ಪ ಗಟ್ಟಿಯಾಗಿ ಕೂತ್ಕೊಂಡಿರುತ್ತೆ ಅದು. ನೆಂದ ನಂತರ ನೆಕ್ಸ್ಟು ಹ್ಯಾಂಡ್ ವಾಶ್ ಡಬ್ಬಿದು ಕ್ಯಾಪ್ ತೊಗೊಂಡು ಈ ವಿಮ್ ಜೆಲ್ಲು ಬಾಟ್ಲಿಗೆ ಹಾಕಿದ್ದೀನಿ. ಜಸ್ಟ್ ನೋಡಿ ಈಗ ಪ್ರೆಶ್ ಮಾಡಿದ್ರೆ ಸಾಕು, ವಿಮ್ ಲಿಕ್ವಿಡ್ ಬರುತ್ತೆ. ನೀಟಾಗಿ ಸ್ಕ್ರಬ್ ಮಾಡಿ ಚೆನ್ನಾಗಿ ಸ್ಕ್ರಬ್ ಮಾಡಬೇಕು. ವಿಮ್ ಜೆಲ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಮೊದಲು ಶಾಂಪೂನಲ್ಲಿ ಕ್ಲೀನ್ ಮಾಡ್ತಾಯಿದ್ದೆ, ಬಟ್ ಇದು ಇವಾಗ ತುಂಬ ಚೆನ್ನಾಗಿದೆ. ಈ ಥರ ಕ್ಲೀನ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಈಸಿಯಾಗಿ ಮತ್ತು ಬೇಗನೆ ಕಡಿಮೆ ಸಮಯದಲ್ಲಿ ಕ್ಲೀನ್ ಆಯಿತು. ಈಗ ಇದು ಪಾತ್ರೆ ತೊಳೆಯೋಕ್ಕೆ ಬರುತ್ತೆ, ಇಲ್ಲೇ ಇಟ್ಟಿರ್ತೀನಿ. ನೆಕ್ಸ್ಟು ನೀರು ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳಿ, ಅಷ್ಟೇನು ಕೊಳೆ ಆಗಿಲ್ಲ ಅಂತಂದರೆ ಅದೇ ನೀರಲ್ಲಿ ನೀವು ವೈಪ್ ಮಾಡ್ಬೋದು. ಈಗ ಬಟ್ಟೆನ ಹಿಂಡ್ಕೋಬೇಕು, ಚೆನ್ನಾಗಿ ಹಿಂಡ್ಕೊಂಡು ನೆಕ್ಸ್ಟ್ ಇದೇ ಥರ ವೈಪ್ ಮಾಡಬೇಕು. ಒಂದು ಸಲಿಗೆ ನೀಟಾಗಿ ಕ್ಲೀನ್ ಆಗಲ್ಲ, 2ರಿಂದ 3 ಸಲ ನೀಟಾಗಿ ಈ ರೀತಿ ಬಟ್ಟೆನ ತೇವ ಮಾಡಿಕೊಂಡು ಗಟ್ಟಿಯಾಗಿ ಹಿಂಡ್ಕೊಂಡು ಚೆನ್ನಾಗಿ ನೀರು ಹೀರ್ಕೊಳ್ಳುವಂಥ ಬಟ್ಟೆ ತೊಗೊಳ್ಳಿ, ಅವಾಗ ಕ್ಲೀನ್ ಆಗುತ್ತೆ. ಈ ಥರ ಅಷ್ಟೇ ಸಿಂಪಲ್ಲಾಗಿ ಬೇಗನೆ ಕ್ಲೀನ್ ಆಗೋಯ್ತು ಅಲ್ವಾ. ಈ ಟಿಪ್ಸ್ ನಿಮ್ಗೆ ಗೊತ್ತಿತ್ತಾ? ಗೊತ್ತಿರೋರು ನೋಡ್ತಾ ಇದ್ದರೆ thank you so much. ಗೊತ್ತಿಲ್ಲದಿರೋರು ನೋಡ್ತಾ ಇದ್ದರೆ ಈ ಟಿಪ್ಸ್ ನಿಮಗೆ ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಹೆಲ್ಪ್ ಆದರೆ ಒಂದು ಲೈಕ್ ಮಾಡಿ ವೀಡಿಯೋಗೆ, ನನಗೂ ಕೂಡ ಮೋಟಿವೇಟ್ ಆಗುತ್ತೆ ಈ ವಿಡಿಯೋ ಹೆಲ್ಪ್ ಆಗಿದೆಯಪ್ಪ ಅಂತ. ಇವತ್ತಿನ ಬೆಳಗಿನ ತಿಂಡಿ ನೋಡಿದ್ರಿ, ಆಮೇಲೆ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದು ನೋಡಿದ್ರಿ. ನೆಕ್ಸ್ಟು ಟೈಲರಿಂಗ್ ಕೆಲಸ, ಏನು ಬಟ್ಟೆ ಇದೆ ಸ್ಟಿಚ್ ಮಾಡೋದಕ್ಕೆ, ಏನು ಸ್ಟಿಚ್ ಮಾಡ್ತೀನಿ ಎಲ್ಲನೂ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ನೋಡಿ ಎಷ್ಟು ಬೇಗ ಕ್ಲೀನ್ ಆಗುತ್ತೆ ನೋಡಿದ್ರಲ್ವ, ಎಷ್ಟು ಈಸಿಯಾಗಿ ಬೇಗನೆ ಕ್ಲೀನ್ ಮಾಡ್ಬೋದು ಅಂತ. ಬೆಳಗ್ಗೆ ನಾನು ಕ್ಲೀನ್ ಮಾಡಿಕೊಂಡೆ ಅಡುಗೆ ಸ್ಟಾರ್ಟ್ ಮಾಡಿರ್ತೀನಿ, ಆದರೂ ಕೂಡ ಅಡುಗೆ ಆದಮೇಲೆ ಒಂದ್ಸಲ ಕ್ಲೀನ್ ಮಾಡಿದರೆ ಚೆನ್ನಾಗಿರುತ್ತಲ್ವ.
ನೆಕ್ಸ್ಟು ನಾನು ಈ ಡ್ರೆಸ್ಸು ಸ್ಟಿಚ್ ಮಾಡಬೇಕು.
ಆಲ್ರೆಡಿ ಕ್ಯಾನ್ವಾಸ್ ಹಾಕಿ ಟರ್ನಿಂಗ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲೊಂದು ಟಿಪ್ಸ್ ಹೇಳ್ತೀನಿ ನಿಮಗೆ. ಈ ರೀತಿ ಕಟ್ ಮಾಡ್ಕೊಂಡ ನಂತರ ಇದು ಬಂದು ಸಿಂಥೆಟಿಕ್ ಫ್ಯಾಬ್ರಿಕ್ ಆಗಿರೋದ್ರಿಂದ ಇದು ಗಮ್ ಹಾಕಿ ಅಂಟಿಸ್ತಾ ಇದ್ದೀನಿ ನಾನು. ಸ್ಟಿಚ್ ಹಾಕೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಈ ರೀತಿ ಗಮ್ ಹಾಕೋದ್ರಿಂದ ಬೇಗನೆ ಡ್ರೆಸ್ಸು ಸ್ಟಿಚ್ ಮಾಡುವಂಥದ್ದಾಗುತ್ತೆ. ಹಾಗೆ ರಿಂಕಲ್ಸ್ ಬರಲ್ಲ, ಇಲ್ಲಾಂದರೆ ತುಂಬ ರಿಂಕಲ್ಸ್ ಬಂದುಬಿಡುತ್ತೆ. ಇದು ಒಂದು ಟಿಪ್ಸ್ ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೀನಿ, ಆದರೂ ಸಹ ಇನ್ನೊಂದು ಸಲ ತಿಳಿಸ್ಕೊಡ್ತೀನಿ. ಇದು ನೋಡಿ, ಸ್ಟಿಚ್ ಹಾಕಿದ್ದೀನಿ ನಾನು. ಸ್ಟಿಚ್ ಹಾಕಿದರೆ ಎಷ್ಟು ರಿಂಕಲ್ಸ್ ಬಂದಿದೆ ನೋಡಿ. ಅದಕ್ಕೋಸ್ಕರ ಈಗ ಸ್ಟಿಚ್ ರಿಮೂವ್ ಮಾಡ್ತಾ ಇದ್ದೀನಿ. ಎಷ್ಟು ಟೈಮ್ ವೇಸ್ಟ್ ಆಗುತ್ತಂದರೆ ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಆಗುತ್ತೆ. ಅದರ ಬದಲಿಗೆ ಗಮ್ ಹಾಕಿದರೆ ಬೆಟರು ಅಂತ ಒಂದು ಟಿಪ್ಸ್ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಇವಾಗ ಸ್ಟಿಚ್ ರಿಮೂವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದೊಡ್ಡ ಸ್ಟಿಚ್ಚನ್ನು ನಾನು ಸೆಟ್ ಮಾಡ್ಕೊಂಡಿರ್ತೀನಿ. ತುಂಬ ಚಿಕ್ಕದೇನಾದರೂ ಸ್ಟಿಚ್ಗಳು ಸೆಟ್ ಮಾಡ್ಕೊಂಡ್ಬಿಟ್ರೆ ಸ್ಟಿಚ್ ರಿಮೂವ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಟೈಮ್ ತೊಗೊಳುತ್ತೆ, ಕಷ್ಟನೂ ಆಗುತ್ತೆ. ಅದಕ್ಕೋಸ್ಕರ ಮೀಡಿಯಮಾಗಿ ಸ್ಟಿಚ್ಚನ್ನು ಸೆಟ್ ಮಾಡ್ಕೊಳ್ಳಿ. ತೀರ ಚಿಕ್ಕದು ಬೇಡ, ತೀರ ದೊಡ್ಡದು ಬೇಡ. ಆ ರೀತಿ ನಾನು ಎಷ್ಟಕ್ಕೆ ಸ್ಟಿಚ್ ಮಾಡ್ತೀನಿ ಅಂದರೆ ನನ್ನ ಒಂದು ಮಿಷಿನಲ್ಲಿ ನಾನು 3.5 ನಂಬರ್ಗೆ ನಾನು ಸೆಟ್ ಮಾಡ್ಕೊತೀನಿ. ಆವಾಗ ದೊಡ್ಡದು ಇರಲ್ಲ, ಚಿಕ್ಕದು ಇರಲ್ಲ, ಮೀಡಿಯಮ್ ಆಗಿರುತ್ತೆ. ಈಗ ನೋಡಿ, ಡಬಲ್ ಕೆಲಸ ಆಯ್ತಲ್ವ, ಎಷ್ಟು ಎಕ್ಸ್ಟ್ರಾ ಬರ್ತಾಯಿದೆ ಅಂದರೆ. ಇದು ಕೂಡ ಅಷ್ಟೇ, ನಾನು ಕ್ಯಾನ್ವಾಸ್ ಹಾಕಿ ಟರ್ನಿಂಗ್ ಮಾಡಿದ್ದೀನಿ ನೆಕ್ಕು. ನೋಡಿ, ಹಾರ್ಮೋಲಲ್ಲಿ ಎಷ್ಟು ಎಕ್ಸ್ಟ್ರಾ ಬರ್ತಾಯಿದೆ, ಸೈಡಲ್ಲಿ ಎಷ್ಟು ಎಕ್ಸ್ಟ್ರಾ ಬರ್ತಾಯಿದೆ. ಅದೇ ಗಮ್ ಹಾಕಿದರೆ ಈ ಪ್ರಾಬ್ಲಮ್ ಇರಲ್ಲ. ಅಂದರೆ ಸ್ವಲ್ಪ ಹಾಕ್ಬೇಕು, ಗಮ್ ಜಾಸ್ತಿ ಎಲ್ಲ ಹಾಕೋಕ್ಕೆ ಹೋಗ್ಬಾರ್ದು. ನಾವು ಸ್ಟಿಚ್ ಏನು ಹಾಕ್ತೀವಿ ನೋಡಿ, ಅದೇ ಒಂದು ಸ್ಪೇಸಲ್ಲಿ ಗಮ್ಮನ್ನು ಹಾಕಬೇಕಾಗತ್ತೆ. ಬೇರೆ ಬೇರೆ ಥರ ಫ್ಯಾಬ್ರಿಕ್ ಗಮ್ ಸಿಗುತ್ತೆ, ನೋಡ್ಕೊಂಡು ತೊಗೊಳ್ಳಿ. ಈ ಸಲ ಈಗೇನು ನಾನು ಹಾಕ್ತಾಯಿದ್ದೀನಲ್ಲ, ಆ ಗಮ್ ತುಂಬ ಚೆನ್ನಾಗಿದೆ. ಈ ಸಲ ಬೇರೆ ಥರ ಗಮ್ಮು ಇದೆ, ಅಷ್ಟೊಂದು ಚೆನ್ನಾಗಿಲ್ಲ, ಅದು ಜಾಸ್ತಿ ಅಂಟ್ಕೊಳ್ಳಲ್ಲ, ಆ ಥರ ಇದೆ, ಸುಮ್ಮನೆ ಒಂದು ಹಿಟ್ಟು ಥರ ಇದೆ. ಅದಕ್ಕೋಸ್ಕರ ನೋಡಿಕೊಂಡು ಗಮ್ಮನ್ನು ತೊಗೋಬೇಕಾಗುತ್ತೆ. ಫ್ಯಾಬ್ರಿಕ್ ಗಮ್ಮನ್ನು ತುಂಬ ಚೆನ್ನಾಗಿರೋದನ್ನು ತೊಗೋಬೇಕು. ಜಸ್ಟ್ 15 ರುಪೀಸ್ ಅಷ್ಟೇ ನಾನು ಗಮ್ ತೊಗೊಂಡಿದ್ದೆ. ಒಂದು 3 ಬಾಟ್ಲಿನ ತೊಗೊಂಡಿದ್ದೆ, ಎಲ್ಲ ಖಾಲಿಯಾಗಿದೆ. ಈ ಥರ ಡ್ರೆಸ್ ಪೀಸ್ಗಳಿಗೆ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಆಮೇಲೆ ಡಿಸೈನ್ ಬ್ಲೌಸು, ಆಮೇಲೆ ಕಾಲರ್ ನೆಕ್ಕು ಸ್ಟಿಚ್ ಮಾಡಬೇಕಾದ್ರೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡಬೇಕಾಗುತ್ತೆ ನೋಡಿ ಕೆಲವೊಂದು ಡ್ರೆಸ್ಗಳಿಗೆ. ಆವಾಗ ಗಮ್ಮನ್ನು ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಈಗ ನೋಡಿ, ಇಷ್ಟು ಎಕ್ಸ್ಟ್ರಾ ಬಂತು ನೋಡಿ ಗಮ್ ಹಾಕಿದ ಮೇಲೆ. ತಕ್ಷಣವೇ ನಾವು ಕಟ್ ಮಾಡ್ಬೋದು ಎಕ್ಸ್ಟ್ರಾ. ಆಮೇಲೆ ಶೋಲ್ಡರು ಜಾಯಿಂಟ್ ಮಾಡೋದು, ಜಸ್ಟ್ ಸ್ಲೀವ್ ಅಟ್ಯಾಚ್ ಮಾಡಿ ಸೈಡ್ ಸ್ಟಿಚ್ ಹಾಕೋದಿರುತ್ತೆ. ತುಂಬ ಬೇಗನೆ ಸ್ಟಿಚ್ ಮಾಡ್ಬೋದು ಡ್ರೆಸ್ಸನ್ನು. ಈಗ ಮಧ್ಯದಲ್ಲಿ ಒಂದು ಪಟ್ಟಿ ಬರುತ್ತೆ, ಆ ಪಟ್ಟಿನೂ ಕೂಡ ನಾನು ಈ ರೀತಿ ಅಂಟಿಸ್ಕೊಂಡ್ಬಿಡ್ತೀನಿ.
ತುಂಬ ಈಸಿ ಆಗುತ್ತೆ. ಆಮೇಲೆ ಕರೆಕ್ಟಾಗಿ ಮಧ್ಯದಲ್ಲಿ ಬರುತ್ತೆ ಪಟ್ಟಿ. ಸ್ಲೀವ್ ಕೂಡ ರೆಡಿ ಆಗಿದೆ. ಆಮೇಲೆ ಕಾಲರ್ ಕೂಡ ನಾನು ಗಮ್ ಹಾಕಿ ಸ್ಟಿಚ್ ಮಾಡಿ ಟರ್ನಿಂಗ್ ಮಾಡಿದ್ದೀನಿ. ಈ ರೀತಿ ನೋಡಿ ಮಧ್ಯದಲ್ಲಿ ಗಮ್ ಹಾಕಿ ಅಂಟಿಸಿದ್ದೀನಿ. ನಾವು ಎಷ್ಟೇ ಕರೆಕ್ಟಾಗಿ ಸ್ಟಿಚ್ ಮಾಡಿದ್ರೂ ಅದು ಸೊಟ್ಟ ಇರುತ್ತೆ, ಅದಕ್ಕೋಸ್ಕರ ಗಮ್ ಹಾಕಿ ಅಂಟಿಸ್ಕೊಂಡ್ರೆ ಈ ಥರ ಪ್ರಾಬ್ಲಮ್ ಬರಲ್ಲ ಅಂತ ಅಂಟಿಸ್ತಾ ಇದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಹೇಗೆ ಅನ್ನಿಸ್ತು ಅಂತ. ಆಮೇಲೆ ನೀವು ಕೂಡ ಮನೆಯಲ್ಲೇ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ 9964094649 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೇಲೇ ಕುಳಿತು ಟೈಲರಿಂಗ್ನ ಕಲಿಬೋದು. ಪೇ ಮಾಡಬೇಕಾಗುತ್ತೆ ರೆಗ್ಯುಲರ್ ಬ್ಲೌಸ್ಗೆ 500 ರುಪೀಸ್, ಎಲ್ಲ ಥರದ ಬ್ಲೌಸು ಡ್ರೆಸ್ಗಳಿಗೆ 1000 ರುಪೀಸ್ ಪೇ ಮಾಡಬೇಕಾಗುತ್ತೆ. ಯಾವುದೇ ರೀತಿಯ ಡಿಸೈನ್ ಬ್ಲೌಸ್ಗಳು ಆ ಥರದ್ದು ಏನಿರಲ್ಲ. ಡಿಸೈನ್ ಎಲ್ಲ ನೋಡಿ ಕಲಿಯುವಂಥದ್ದು ನನ್ನ ಒಂದು ಕ್ಲಾಸಲ್ಲಿ ಇರಲ್ಲ. ಜಸ್ಟ್ ಬೇಸಿಕ್ ಡ್ರೆಸ್ಸು ಬ್ಲೌಸ್ಗಳು ಸ್ಟಿಚ್ ಮಾಡೋದನ್ನು ಹೇಳ್ಕೊಡ್ತೀನಿ. ಹಾಗೆ ನನ್ನ ಒಂದು ಚಾನಲಲ್ಲಿ ಇನ್ನಷ್ಟು ವೀಡಿಯೋಗಳನ್ನು ನೋಡಬೇಕಂದ್ರೆ ಚಾನಲ್ದ ಲೋಗೋ ಮೇಲೆ ಕ್ಲಿಕ್ ಮಾಡಿ ಇನ್ನಷ್ಟು ವೀಡಿಯೋಗಳನ್ನು ನೋಡ್ಬೋದು. ಪ್ಲೇಲಿಸ್ಟ್ ಕೂಡ ಇದೆ, ನಿಮ್ಗೆ ಯಾವ ಒಂದು ಪ್ಲೇಲಿಸ್ಟ್ ಇಷ್ಟ ಆಗುತ್ತೆ ಆ ಒಂದು ವೀಡಿಯೋಸ್ಗಳನ್ನು ನೋಡ್ಬೋದು. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.